ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನಿ. ಅಶ್ವಿನಿಯವರೇ, ನೀವು ಹೇಗೆ ಜೀವನದಲ್ಲಿ ಇಷ್ಟೊಂದು ಧೈರ್ಯವಾಗಿದ್ದೀರಾ? ಈ ಸಿಚುವೇಶನಲ್ಲೂ ನೀವು ಈ ರೀತಿ ಇರೋದು ನಮಗೆ ನೋಡಿದ್ರೆ ತುಂಬ ಖುಷಿ ಆಗ್ತಾಯಿದೆ. ನಿಮ್ಮಿಂದ ನಾವು ಏನೋ ಕಲಿತಾ ಇದ್ದೀವಿ ಅಂತ ಕೆಲವರು ಹೇಳ್ತಾ ಇದ್ರಿ. ನಮಗೆ ಟಿಪ್ಸ್ ಕೊಡಿ, ಮೋಟಿವೇಟ್ ಮಾಡಿ, ನಾವು ನಿಮ್ಮ ಹಾಗೆ ಖುಷಿ ಖುಷಿಯಾಗಿರಬೇಕು ಅಂತ. ನಿಮಗೆ ಮೋಟಿವೇಟ್ ಮಾಡುವಷ್ಟು ದೊಡ್ಡವಳಲ್ಲ, ಆದರೆ ನನ್ನ ವೀಡಿಯೋಸ್ ನೋಡೋದ್ರಿಂದ ನಿಮಗೇನೋ ಪಾಸಿಟಿವ್ ಆಗಿ ಚೇಂಜಸ್ ಆಗ್ತಿದೆ ಲೈಫಲ್ಲಿ ಅಂದರೆ ಅದಕ್ಕಿಂತ ಸಂತೋಷ ನನಗೆ ಬೇರೆ ಒಂದಿಲ್ಲ. ಸೊ ನಾನು ಜೀವನನ ನೋಡೋ ರೀತಿಯೇ ಬೇರೆ, ಅದಕ್ಕೆ ನನ್ನ ಸ್ವಲ್ಪ ಎಲ್ಲ ಡಿಫ್ರೆಂಟ್ ಅಂತ ಹೇಳ್ತಾರೆ. ಯಾಕಂದರೆ ನನಗೆ ಸೆಟ್ ಆಫ್ ಬೌಂಡ್ರೀಸ್ ನಾನು ಹಾಕ್ಕೊಂಡಿದ್ದೀನಿ, ಕೆಲವೊಂದು ಪ್ರಿನ್ಸಿಪಲ್ಸ್ ಇಟ್ಕೊಂಡೇ ನಾನು ಜೀವನದಲ್ಲಿ ಮುಂದೆ ಹೋಗ್ತಾ ಇರೋದು. ಅದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ಕೋತೀನಿ. ಕರೆಕ್ಟ್ ಇದ್ದರೆ ನೀವು ಫಾಲೋ ಮಾಡಿ, ಇಲ್ಲ ಅಂತಂದರೆ ನಿಮ್ಮ ಲೈಫಲ್ಲಿ ನೀವು ಹೇಗೆ ಹೋಗ್ತಾ ಇದ್ರೆ ಅದನ್ನ ಕಂಟಿನ್ಯೂ ಮಾಡ್ಬೋದು. ಸೊ ಫಸ್ಟ್ ಒನ್, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ಬೋದು. ಏನೇ ಬರಲಿ ನಮ್ಮ ಲೈಫಲ್ಲಿ, ಫಸ್ಟ್ ನಮ್ಮ ಹತ್ರ ಇರಬೇಕಾಗಿರುವಂತಹ ಮೇನ್ ಕ್ವಾಲಿಟಿ ಅಂದರೆ ಧೈರ್ಯ. ಓಕೆ, ನಾವು ಹೆಣ್ಮಕ್ಳು, ನಾವು ಹೇಗಪ್ಪ ಇಷ್ಟೊಂದು ಧೈರ್ಯ ಇಟ್ಕೊಳೋದು, ಮುಂದೆ ಮುಂದಕ್ಕೆ ಹೋಗಿ ನಾವು ಜೀವನನ ನೋಡಿದ್ರೆ ಜನ ಏನು ಅನ್ಕೋತಾರೆ, ಬೇಡ. ಆ ಜನ ಯಾರು ಅಂತ ನಮ್ಗೆ ಇನ್ನೂ ಸಿಕ್ಕಿಲ್ಲ. ಸೊ ಹಾಗಾಗಿ ನಾವು ಅವ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಧೈರ್ಯಂ ಸರ್ವತ್ರ ಸಾಧನ. ಏನೇ ಮಾಡಿ ಎದೆಯಲ್ಲಿ ಛಲ ಇಟ್ಕೊಳ್ಳಿ, ಕಣ್ಣಲ್ಲಿ ಗುರಿ ಇಟ್ಕೊಳ್ಳಿ, ಅದ್ರ ಫಾಲೋ ಮಾಡ್ಕೊಂಡು ಹೋಗಿ ಅಷ್ಟೆ. ಇನ್ನೊಂದು, ನಮಗೆ ದೇವರು ಒಂದೊಂದ್ಸಲ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇರ್ತಾರೆ, ಸುಧಾರಿಸ್ಕೊಳ್ಳೋಕ್ಕೂ ಪುರ್ಸೊತ್ತು ಕೊಟ್ಟಿರಲ್ಲ, ಉಸಿರಾಡೋಕ್ಕೂ ನಮಗೆ ಸಮಯ ಕೊಡೋದಿಲ್ಲ. ಈ ಥರ ಸಂದರ್ಭದಲ್ಲಿ ನಾವೇನಾದ್ರು ಇದ್ದಾಗ ನನಗೆ ನಾನು ಹೇಳ್ಕೊಳ್ಳೋದು, ಆಗೋದೆಲ್ಲ ಒಳ್ಳೇದಕ್ಕೆ ಅಶ್ವಿನಿ, ತಾಳಿದವನು ಬಾಳಿಯನು, ಉಳಿಪೆಟ್ಟು ಬೀಳೋಕಲ್ಲೇ ಶಿಲೆಯಾಗಿ ನಿಲ್ಲೋದು. ಸೊ ಹಾಗಾಗಿ ಧೈರ್ಯಗೆಡಬೇಡ. ಹೌದು, ಇವತ್ತು ನಿನಗೆ ನೋವಿದೆ, ವೇಟ್ ಮಾಡು ನಾಳೆವರೆಗೂ, ನಾಡಿದ್ದವರೆಗೂ ವೇಟ್ ಮಾಡು. ಆಮೇಲೆ ನೀನು ಬೇಕಾದರೆ ನಿನಗೇನು ಅನಿಸುತ್ತೆ ನೀನು ಅದನ್ನು ಮಾಡು. ಯಾಕಂದರೆ ಒಂದು ರಾತ್ರಿ ಕಳೆದ್ಬಿಟ್ಟರೆ ನಮಗೆ ಆ ಒಂದು ಸಿಚುವೇಶನ್ನೇ ಅಥವಾ ನಮ್ಮ ಮನಸ್ಥಿತಿನೇ ಚೇಂಜ್ ಆಗೋಗಿರುತ್ತೆ. ನಾವು ಯೋಚನೆ ಮಾಡೋ ರೀತಿ ಬದಲಾಗಿರುತ್ತೆ, ನಾವು ಜೀವನ ನೋಡೋ ರೀತಿ ಬದಲಾಗುತ್ತೆ. ಸೊ ಹಾಗಾಗಿ ತಾಳ್ಮೆ ಇರಲಿ. ನಮಗೆ ಯಾರಿಂದಾದರೂ ತುಂಬ ಹರ್ಟ್ ಆದಾಗ, ನೋವಾದಾಗ ನಮಗೆ ತಡ್ಕೊಳಕ್ಕಾಗೋದಿಲ್ಲ. ಅವ್ರಿಗೇನಾದರೂ ವಾಪಸ್ ಹೇಳಬೇಕು, ಅವ್ರ ಹತ್ರ ಹೋಗಿ ಜಗಳ ಮಾಡಬೇಕು ಅಂತ ನನಗೇನಾದ್ರು ಅನ್ನಿಸ್ದಾಗ ನಾನು ನನ್ನ ಮನಸ್ಸಿಗೆ ಹೇಳ್ಕೊಳ್ಳೋದು ಒಂದೇ, ನೋಡು ಅಶ್ವಿನಿ, ಗುದ್ದಾಡಿದರೆ ಗಂಧದ ಜೊತೆ ಗುದ್ದಾಡು, ಕೊಚ್ಚೆ ಜೊತೆ ಅಲ್ಲ. ಶ್ರೀಗಂಧದಂಥ ವ್ಯಕ್ತಿತ್ವ ಇರುವಂಥ ಜನರುಗಳ ಜೊತೆ ನೀನು ಜಗಳ ಆಡಿದ್ರೆ, ಗುದ್ದಾಡಿದ್ರೆ ನಿನ್ನ ಮೈಗೂ ಪರಿಮಳ ಅಂಟ್ಕೊಂಡು ಘಮ್ಮಂತೀಯ. ಅದೇ ನೀನು ಹೋಗ್ಬಿಟ್ಟು ಕೊಚ್ಚೆ ಅಂತ ವ್ಯಕ್ತಿತ್ವ ಇರೋಂಥ ಜನರ ಹತ್ರ ನೀವು ಯಾಕೆ ಹಿಂಗೆ ಮಾಡಿದ್ರಿ, ತಪ್ಪಲ್ವಾ ಅಂತೆಲ್ಲ ನೀವು ಕೇಳೋಕ್ಕೋದ್ರೆ ನಿಮ್ಮ ಮೈಗೆ ಅದು ಮತ್ತೆ ಕೆಸರು ಹಾರುತ್ತೆ. ಅದನ್ನು ಆದಷ್ಟು ನಾನು ಅವಾಯ್ಡ್ ಮಾಡ್ತೀನಿ. ನಾನು ನನ್ನನ್ನು ಜನ ದಡ್ರು, ಇವರಿಗೆ ಕೇಳಿಲ್ಲ ಮಾಡಿಲ್ಲ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, I don't care. Because ನನಗೆ ನನ್ನ ಖುಷಿ ಅಷ್ಟೇ ಮುಖ್ಯ, ನನ್ನ ಇವತ್ತಿನ ನೆಮ್ಮದಿ ಅಷ್ಟೇ ಮುಖ್ಯ. ಯಾರಿಗೋ ಏನೋ ಬೈದ್ಬಿಟ್ಟೆ, ಯಾರಿಗೋ ಏನೋ ತಿರುಗಿಸಿ ಮಾತಾಡಿಬಿಟ್ಟೆ, ಅವ್ರಿಗೆ ನಾನು ಸರಿಯಾಗಿ ಮಾಡಿಬಿಟ್ಟೆ ಅನ್ನೋ ಆ ಒಂದು ಮೈಂಡ್ಸೆಟ್ ನನಗಿಲ್ಲ. ಪರವಾಗಿಲ್ಲ, ಅವ್ರು ನನಗೆ ಅವರೇ ಗೆದ್ದರೂ ಪರವಾಗಿಲ್ಲ, ನಾನೇ ಸೋತ್ರೂ ಪರವಾಗಿಲ್ಲ, ಬಟ್ ನನ್ನ ಖುಷಿಗಾಗಿ ನಾನು ಯಾವತ್ತೂ ಸೋಲೋಕೆ ರೆಡಿ. ಸೊ ಗುದ್ದಾಡಿದರೆ ಶ್ರೀಗಂಧದಂಥ ವ್ಯಕ್ತಿತ್ವ ಇರುವಂಥವ್ರ ಜೊತೆ ಗುದ್ದಾಡಿ, ಕೊಚ್ಚೆ ಅಂತ ವ್ಯಕ್ತಿತ್ವಗಳ ಜೊತೆ ಅಲ್ಲ. Just ignore. ಇನ್ನೊಂದು, ಈ ಥರ ನಮಗೆ ತುಂಬ ಜನ ನಮ್ಮ ಲೈಫಲ್ಲಿ ಇರಿಟೇಟ್ ಮಾಡ್ತಿರ್ತಾರೆ, ಕೋಪ ಬರ್ಸ್ತಾ ಇರ್ತಾರೆ. ಆ್ಯಂಡ್ ಹೆಂಗೆ ಅಂದರೆ ಅವ್ರಿಗೇನೋ ಒಂದು ವಾಪಸ್ ತಿರುಗಿಸಿ ಹೇಳೋ ಅಷ್ಟ್ರ ಮಟ್ಟಿಗೆ ನಮಗೆ ಟಾಂಟ್ ಮಾಡ್ಕೊಂಡು ಓಡಾಡ್ತಿರ್ತಾರೆ ಲೈಫಲ್ಲಿ. ಆ ಥರ ಇದ್ದಾಗ ನಾನು ನನ್ನ ಮನಸ್ಸಿಗೆ ಹೇಳ್ಕೊಳ್ಳೋದೊಂದೇ, ಯಾಕಂದರೆ ನನ್ನ ಕೋಪದ ಮೇಲೆ ನನಗೆ ಅಂದರೆ ಕೋಪದ ಬಗ್ಗೆ ನನಗೆ ಗೊತ್ತು, ನನಗೆ ಕೋಪ ತುಂಬ ಬಂದುಬಿಟ್ರೆ ಮಾತಿನ ಮೇಲೆ ಕಂಟ್ರೋಲ್ ಇರಲ್ಲ, ಅನ್ವಾಂಟೆಡ್ ಪದಗಳು, ಅನ್ವಾಂಟೆಡ್ ಮಾತುಗಳೆಲ್ಲ ಬಂದ್ಬಿಡುತ್ತೆ. ಅದರಿಂದ ಅವ್ರಿಗೆ ನೋವಾಗುತ್ತೆ ಇಲ್ವೋ ಗೊತ್ತಿಲ್ಲ, ನನಗಂತೂ ತುಂಬ ನೋವಾಗುತ್ತೆ, ಒಬ್ಬ ವ್ಯಕ್ತಿಗೆ ಇಷ್ಟು ಮಾತಾಡ್ಬಿಟ್ನಲ್ಲ ನಾನು ಅಂತ. ಅದು ಅಪ್ಪ ಅಮ್ಮನೇ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಬೇರೆ ಯಾರೋ ಆಗಿರ್ಬೋದು, ಇನ್ನೊಬ್ರಿಗೆ ಹರ್ಟ್ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ನನಗೆ ಹೇಳ್ಕೊಳ್ಳೋದೊಂದೇ, ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು, ಮಾತು ಬೆಳ್ಳಿ ಮೌನ ಬಂಗಾರ. ಮಾತಾಡಬೇಡ, ಬಿಟ್ಬಿಡು, ಅವರೇ ಗೆದ್ದರೂ ಪರವಾಗಿಲ್ಲ. ಇವತ್ತು ನಾನು ಖುಷಿಯಾಗಿರಬೇಕು ಅನ್ನೋದಾದರೆ ನಾನು ಆದಷ್ಟು ನನ್ನ ಮಾತುಗಳನ್ನ ಕಂಟ್ರೋಲ್ ಮಾಡ್ಕೋಬೇಕು. ಆ್ಯಂಡ್ ಇನ್ನೊಂದು ನನಗೊಂದು ನಂಬಿಕೆ ಏನಂದರೆ, ನನ್ನ ಎದುರಿಗೆ ನಿಂತು ಮಾತಾಡೋ ವ್ಯಕ್ತಿ ನೂರು ಮಾತಾಡಿದ್ರೂ ತಡ್ಕೊಳ್ಳೋವಂಥ ಕೆಪಾಸಿಟಿ ನನಗಿದೆ, ಶಕ್ತಿ ನನ್ನಲ್ಲಿದೆ, ಸಾಮರ್ಥ್ಯ ಇದೆ. ಆದರೆ ತಿರುಗಿಸಿ ನಾನೊಂದು ಮಾತನ್ನು ಅವ್ರಿಗೆ ಕೇಳಿದ್ರೆ ಅದನ್ನು ತಡ್ಕೊಂಡು ಡೈಜೆಸ್ಟ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಅವ್ರಿಗಿರಲ್ಲ. ಯಾಕಂದರೆ ನನ್ನ ಮಾತಿನ ತೂಕ ಅಷ್ಟರ ಮಟ್ಟಿಗಿರುತ್ತೆ. ದಿನ ಮಾತಾಡೋ ಅವಶ್ಯಕತೆ ಇಲ್ಲ, ವರ್ಷಕ್ಕೊಂದೇ ಮಾತಾಡಿದ್ರೂ ಪರವಾಗಿಲ್ಲ. ಆ ವ್ಯಕ್ತಿಗಳು ನಮ್ಮ ಮುಂದೆ ನಿಂತು ಮಾತಾಡಿರೋಂಥ ವ್ಯಕ್ತಿಗಳು ಅದ್ರ ಹೋಗಬೇಕು ಅಂತ ಹೇಳ್ತೀವಲ್ಲ, ಆ ರೀತಿ ಮಾತಾಡಬೇಕು. ಸೊ ಹಾಗಾಗಿ ನಾನು ಆ ಒಂದು ದಿನ ಬರೋದು ಬೇಡ ಅಂತಲೂ ನಾನು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತೀನಿ. ಯಾರಿಗೂ ಹರ್ಟ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಅದು ನನ್ನ ವ್ಯಕ್ತಿತ್ವ. ನೆಕ್ಸ್ಟು ನೋಡೋದಾಯ್ತಂದರೆ ನಮಗೆ ಒಂದೊಂದ್ಸಲ ಅನಿಸುತ್ತೆ, ನಾವು ಏನಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಿದ್ದೀವಿ, ಲೈಫ್ ಯಾಕೋ ಬೋರ್ ಅನ್ನಿಸ್ತಾ ಇದೆ, ಯಾರಿಗೋಸ್ಕರ ಮಾಡಬೇಕು ಅಂತ ನಮಗೆ ಎಲ್ಲರಿಗೂ ಒಂದಿನ ಕುತ್ಕೊಂಡಾಗ ನಮ್ಗೆ ಅನಿಸುತ್ತೆ ಇದು ಒಂದು ಜೀವನನ ಅಂತ. ಆಗ ಅನ್ನಿಸ್ದಾಗ ನನಗೆ ನೆನಪಾಗೋದು ಒಂದೇ ಒಂದು, ಕೈ ಕೆಸರಾದರೆ ಬಾಯಿ ಮೊಸರು. ಇವತ್ತು ನಾವೇನು ಕಷ್ಟಪಡ್ತಾ ಇದ್ದೀವಿ ಅದರಿಂದ ನಾವು ಒಳ್ಳೆ ದಿನಗಳನ್ನ ನೋಡೋದಕ್ಕೆ ಹತ್ರ ಆಗ್ತಾ ಇದ್ದೀವಿ ಅಂತಲೇ ಅರ್ಥ. ಸೊ ಹಾಗಾಗಿ ಚಿಕ್ಕ ವಯಸ್ಸಲ್ಲಿ ನಾವು ನಾನು ಎಂಥದೇ ಪರಿಸ್ಥಿತಿ ಇದ್ದರೂ ಕಷ್ಟಪಟ್ಟು ಓದ್ಕೊಂಡು ಬಂದಿರೋದಕ್ಕೆ ಇವತ್ತು ನಾನು ಒಳ್ಳೆ ದಿನಗಳನ್ನ ನೋಡ್ತಾ ಇದ್ದೀನಿ. ಇದೇ ರೀತಿ ಇವತ್ತು ನಾನು ಈಗೇನು ಕಷ್ಟ ಇದೆ ಎದುರಲ್ಲೂ ನಾನು ಗೆದ್ದು ಮುಂದೆ ಹೋದೆ ಅಂತಂದರೆ ಇನ್ನೂ ಒಳ್ಳೆ ದಿನಗಳನ್ನ ನಾನು ನೋಡ್ತೀನಿ ಅನ್ನೋ ಒಂದು ಭರವಸೆಯಲ್ಲಿ ನನ್ನ ಜೀವನ ನಡೀತಾ ಇದೆ. ಸೊ ಇವತ್ತು ನಾವು ಕೈ ಕೆಸರು ಮಾಡ್ಕೊಳ್ಳೋಕೆ ಏನಾದರೂ ಹಿಂಜರಿದ್ರೆ, ಅಸಹ್ಯ ಪಟ್ಕೊಂಡ್ರೆ ಮುಂದೆ ನಾವು ಮೊಸರು ತಿನ್ನುವಂಥದ್ದಾಗಿರ್ಬೋದು ಅಥವಾ ಒಳ್ಳೆ ದಿನಗಳನ್ನ ನೋಡೋವಂಥ ಅವಕಾಶನ ಕಳ್ಕೊಳ್ತೀವಿ ಅಂತ ನಾನು ಅನ್ಕೋತೀನಿ. ಸೊ ಹೀಗೆ ಒಂದಲ್ಲ ಎರಡಲ್ಲ ಪ್ರಿನ್ಸಿಪಲ್ಸ್ಗಳು ತುಂಬ ಇದೆ. ಆ್ಯಂಡ್ ನನ್ನ ಹಿಂದೆ ನೂರು ಜನ ಇರಬೇಕು ಅಂತ ನನಗೆ ಆಸೆ ಇಲ್ಲ. ನನಗೆ ಕ್ವಾಂಟಿಟಿಗಿಂತ ಕ್ವಾಲಿಟಿ ತುಂಬ ಮುಖ್ಯ. ಮೂರ್ನಾಲ್ಕು ಜನ ಒಳ್ಳೆ ವ್ಯಕ್ತಿತ್ವ ಇರುವಂಥವ್ರು, ಆಪತ್ತಿಗೆ ಆಗುವಂಥವ್ರು ನನ್ನ ಜೊತೆ ಇದ್ದರೆ ಸಾಕು. ಅದು ಫ್ರೆಂಡ್ಸ್, ಫ್ಯಾಮಿಲಿ ಅಥವಾ ಯಾರೇ ಆಗಿರ್ಬೋದು, ಅಪ್ಪ ಅಮ್ಮ, ಹೀಗೆ ಎಷ್ಟೊಂದು ಜನ ನನ್ನ ಹಿಂದೆ ಇದ್ದಾರೆ ಅಂತ ತೋರಿಸ್ಕೊಳ್ಳುವಂಥ ಏನು ಹೇಳ್ತಾರೆ ಅದು ತೋರಿಕೆ ನನಗಿಲ್ಲ. ನನ್ನ ಜೊತೆ ಇರುವಂಥ ಮೂರು ವ್ಯಕ್ತಿಗಳು ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಕಷ್ಟಕ್ಕೆ ಹಾಕ್ಕೊಂಡು ನಾನು ಅವ್ರ ಕಷ್ಟಕ್ಕೆ ಹಾಕ್ಕೊಂಡಿದ್ರೆ ನನಗೆ ಅದಕ್ಕಿಂತ ಬೇರೆ ಒಂದು ವಿಚಾರ ಇಲ್ಲ. ಸೊ ನಮಗೆ ನಂಬರ್ಗಿಂತ ಕ್ವಾಲಿಟಿ ತುಂಬ ಮುಖ್ಯ ಆಗುತ್ತೆ. ಸೊ ಅದನ್ನು ನಾನು ಯಾವಾಗಲೂ ಸೊ ಆಲ್ವೇಸ್ ನನ್ನ ನನ್ನ ಸರ್ಕಲ್ ತುಂಬ ಸ್ಮಾಲ್, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು. ನಾನು ತುಂಬ choosy and very reserved nature, ತುಂಬ ಅಳೆದು ತೂಗಿ ನಾನು ಕನೆಕ್ಟ್ ಆಗ್ತೀನಿ ಪೀಪಲ್ಗೆ ಅಂತ ನನಗೆ ಗೊತ್ತಿದೆ. ಅದನ್ನು ಕೆಲವರು ಇವರು ಏನಪ್ಪ ಜನರ ಹತ್ರ ಮಾತಾಡಲ್ಲ, ಇವರು ಏನು ಯಾರ ಜೊತೆನೂ ಮಿಂಗಲ್ ಆಗಲ್ಲ, ಕನೆಕ್ಟ್ ಆಗಲ್ಲ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ. ಎಲ್ಲರ ಜೊತೆ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ನನಗೆ ಅದು ನನ್ನ ಒಂದು ಪರ್ಸ್ನಾಲಿಟಿ ಒಪ್ಕೊಳ್ಳಲ್ಲ. ಸೊ ಹಾಗಾಗಿ ನಾನು ಅಳೆದು ತೂಗಿ ನನ್ನ ವ್ಯಕ್ತಿತ್ವಕ್ಕೆ ಮ್ಯಾಚ್ ಆದರೆ, ನನ್ನ ವೇವ್ಲೆಂತ್ಗೆ ಅವರು ಮ್ಯಾಚ್ ಆದರೆ ಮಾತ್ರ ನಾನು ಅವ್ರ ಹತ್ರ ಕನೆಕ್ಟ್ ಆಗ್ತೀನಿ. ಇಲ್ಲ ಅಂತಂದರೆ I just ignore. ಮಾತಾಡ್ತೀನಿ, ಎಲ್ಲರ ಹತ್ರ ಮಾತಾಡ್ತೀನಿ, ಎಲ್ಲರ ಹತ್ರನೂ ಮಿಂಗಲ್ ಆಗ್ತೀನಿ. ಯಾರನ್ನೂ ನಾನು ದ್ವೇಷ ಮಾಡುವಷ್ಟು ದೂರ ಇಡೋದಿಲ್ಲ. ಮಾತಾಡೋಣ, ಯಾಕಂದರೆ ನಮ್ಮ ಜೀವನ ಯಾವತ್ತೂ ತಾವರೆ ಎಲೆ ಮೇಲಿರೋ ಒಂದು ನೀರಿನ ಬಿಂದು ಥರ ಇರಬೇಕಂತೆ. ಅದು ನೋಡಿ ಅಂಟಿದ್ರು ಅಂಟಿಲ್ದೇ ಇರೋ ಥರ ಇರುತ್ತೆ. ಎಲ್ಲರ ಜೊತೆನೂ ಇರಬೇಕು, ಎಲ್ಲರ ಜೊತೆನೂ ಮಾತಾಡಬೇಕು. ಯಾರ ಮೇಲೂ ನಾವು ಒಂದು ಹೇಳ್ತೀವಲ್ಲ, ಬೇಜಾರು ಮಾಡ್ಕೊಳ್ಳೋದಾಗಿರಲಿ, ಯಾರ ಮೇಲಾದರೂ ದ್ವೇಷ ಸಾಧಿಸೋದಾಗಿರಲಿ, ಹಾಗೆ ಇಟ್ಕೊಳ್ಳೋದು ಅದೆಲ್ಲ ಇಲ್ಲ. ಪ್ರೀತಿಯಿಂದ ಎಲ್ಲರ ಜೊತೆ ಇರಬೇಕು. ಬಟ್ ನಮ್ಮ ಮನಸ್ಸಿಗೆ ಕನೆಕ್ಟ್ ಆಗೋರು ಮಾತ್ರ ತುಂಬ ಕಮ್ಮಿ ಜನ ಅಂತ ನಾನು ಹೇಳ್ತಾ ಇರೋದು. ಆ್ಯಂಡ್ ಹಾಗೆ ನೋಡೋಕ್ಕೋಯ್ತು ಅಂದರೆ ನಮ್ಮ ಮಾತು, ನಮ್ಮ ವ್ಯಕ್ತಿತ್ವ ಎರಡು ತುಂಬ ತೂಕದಿಂದ ಕೂಡಿರಬೇಕು. ಅದು ನಾನು ಯಾವಾಗಲೂ ನಂಬ್ತೀನಿ. ದಿನಾ ಮಾತಾಡಿಕೊಂಡು ನಾವು ಇರೋದ್ರ ಬದಲು ಅವಶ್ಯಕತೆ ಇದ್ದಾಗ ನಾವೊಂದು ಮಾತಾಡಿದಾಗ ನಮ್ಮ ಮಾತಿಗೂ ಬೆಲೆ ಬರುತ್ತೆ, ನಮ್ಮ ವ್ಯಕ್ತಿತ್ವಕ್ಕೂ ಕೂಡ ತುಂಬ ತೂಕ ಬರುತ್ತೆ. ಸೊ ಇದನ್ನು ನಾನು ನಂಬಿದ್ದೀನಿ. ಆ್ಯಂಡ್ ಇಷ್ಟೊಂದು ನಾನು ಯಾವಾಗ್ಲೂ ಖುಷಿ ಖುಷಿಯಾಗಿರೋದಕ್ಕೆ ಅಥವಾ ಒಂದು ಮುಖದ ಮೇಲೆ ಒಂದು ನಗು ಇಟ್ಕೊಂಡು ಓಡಾಡ್ತಿರ್ತೀನಿ, ಅದು ನನ್ನನ್ನು ಮುಂದೆ ಜೀವನಕ್ಕೆ ದಾರಿ ತೋರಿಸುತ್ತೆ. ಅದಕ್ಕೆ ಮೇನ್ ರೀಸನ್ ಏನು ಅಂತಂದರೆ, ನಾನು ಯಾವಾಗಲೂ ನನ್ನನ್ನು ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ನೋಡ್ತೀನಿ. ಯಾಕೆಂದರೆ ನನಗೆ ಗೊತ್ತು, ನಾನು ಖುಷಿಯಾಗಿದ್ದರೆ ಮಾತ್ರ ನನ್ನ ಸುತ್ತಮುತ್ತ ಇರೋರನ್ನ ನಾನು ನೋಡ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. ಅದು ನನ್ನ ಅಪ್ಪ ಅಮ್ಮ ಆಗಿರ್ಬೋದು, ನನ್ನ ಅತ್ತೆ ಮಾವ ಆಗಿರ್ಬೋದು, ನನ್ನ ಮಕ್ಕಳಾಗಿರ್ಬೋದು, ನನ್ನ ಸುತ್ತಮುತ್ತ ಇರುವಂಥ ಜನರಿಗೆ ನಾನು ಖುಷಿ ಕೊಡಬೇಕು, ಅವರ ಖುಷಿಯಲ್ಲಿ ನಾನು ಖುಷಿಯಾಗಿರಬೇಕು ಅನ್ನೋದಾದರೆ ಫಸ್ಟು ನಾನು ಖುಷಿಯಾಗಿರ್ಬೇಕಲ್ವ. ಸೊ ನನ್ನನ್ನು ನಾನು ಆದಷ್ಟು ಖುಷಿಯಾಗಿ ಇಟ್ಕೊಳ್ತೀನಿ, ಯಾವುದೇ ಜಂಜಾಟಗಳಿಗೆ ನಾನು ತಲೆ ಹಾಕೋದಿಲ್ಲ. ಆ್ಯಂಡ್ ಇಷ್ಟೆಲ್ಲ ಪ್ರಿನ್ಸಿಪಲ್ ನಾನು ಏನು ನಾನು ಹೇಳಿದೆ ನಿಮಗೆ, ಅಷ್ಟನ್ನು ಫಾಲೋ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕಲ್ವಾ? ಜೀವನ ತುಂಬ ಚಿಕ್ಕದು. ಇರೋದ್ರಲ್ಲೇ ನಾವು ನಮ್ಮ ಹಿರಿಯರು ಏನೇನು ನಮಗೆ ಗಾದೆಗಳನ್ನ ಕೊಟ್ಟಿದ್ದಾರೆ ಅದು ತುಂಬ ಅರ್ಥಪೂರ್ಣವಾಗಿದೆ. ಒಂದೊಂದು ಸಮಯಕ್ಕೂ ನಾವು ಅದನ್ನು ಅಳವಡಿಸ್ಕೊಂಡ್ಬಿಟ್ರೆ ನಮ್ಮ ಜೀವನ ತುಂಬ ಖುಷಿಯಾಗಿರುತ್ತೆ. ಸೊ ನಾನು ಹ್ಯಾಪಿಯಾಗಿದ್ದರೆ ನನ್ನ ಸುತ್ತಮುತ್ತ ಇರೋರು ಹ್ಯಾಪಿಯಾಗಿರ್ತಾರೆ ಅಂತ ನನಗಂತೂ ತುಂಬ ಕಾನ್ಫಿಡೆನ್ಸ್ ಇದೆ. ಹಾಗಾಗಿ ನಾನು ಯಾವಾಗಲೂ ನನ್ನನ್ನು ಖುಷಿಯಾಗಿ ಇಟ್ಕೊಳ್ಳೋಕೆ ನೋಡ್ತೀನಿ. ಸೊ ಇಷ್ಟು ನಾನು ನನ್ನ ಲೈಫಲ್ಲಿ ಫಾಲೋ ಮಾಡ್ತಿರೋಂಥ ವಿಚಾರ. ಇದರಲ್ಲಿ ನಿಮಗೆ ಯಾವುದ್ಯಾವ್ದು ಇಷ್ಟ ಆಯಿತು ನನಗೆ ಕಮೆಂಟಲ್ಲಿ ಹೇಳಿ. ಆ್ಯಂಡ್ ನೀವು ಯಾವುದನ್ನು ಫಾಲೋ ಮಾಡ್ತಿದ್ದೀರಾ ಅದನ್ನು ನನಗೆ ಹೇಳಿ. ನಿಮ್ಮ ಲೈಫಲ್ಲಿ ಏನಾದರೂ ಇನ್ನೂ ಒಂದೇನಾದರೂ ಬೇರೆ ಹೊಸದಾಗಿ ನೀವು ಫಾಲೋ ಮಾಡ್ತಾಯಿದ್ರೆ ಅಥವಾ ಅಳವಡಿಸ್ಕೊಂಡಿದ್ರೆ ಅದನ್ನು ನಮ್ಮ ಹತ್ರನೂ ಶೇರ್ ಮಾಡಿ. ಯಾಕಂದರೆ ಒಬ್ರಿಗೊಬ್ರು ಆಗೋದೇ ಜೀವನ ಅಲ್ವಾ. So thank you so much. ನನ್ನನ್ನು ಪರ್ಸ್ನಲಿ ಮೆಸೇಜ್ ಮಾಡಿ ಈ ರೀತಿ ನಮಗೆ ಹೇಳ್ಕೊಡಿ ಅಂತ ಕೇಳಿದ್ದಕ್ಕೆ. ಸೊ I think ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you so much.